ಇವ್ನ್ ಯಾವನ ಕಳ್ಳ ಇರ್ಬೇಕು, ನಮ್ ದೇವಸ್ಥಾನ ಹತ್ರ ಹೋಗ್ತೇನಲ್ಲ. ಏಯ್ ಏಯ್ ಏಯ್, ನೀನೇನ ಕುಡಿಸೋಳ ಮಗನೇ, ದೂರ ಹೊರಟ್ಯಾ?
ತೋ ನಾನು ಅರ್ಜೆಂಟ್ ಇದೀನಿ ಮಾರ್ರೆ, ದೇವಸ್ಥಾನ ಹತ್ರ ಹೋಗ್ಬೇಕು, ನಾನು ಅರ್ಜೆಂಟ್ ಉಂಟು, ಬ- ಬನ್ನಿ ದೇವಸ್ಥಾನ ಹತ್ರ ಮಾತಾಡೋಣ ಬನ್ನಿ. ನಾನು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ನಾ? ನಾನು ಅಲ್ಲಿಗೆಲ್ಲ ಹೋತೆ ಅಂದಿದ್ರೆ ಆ, ದೇವರಿಗೆ ತಂದಿಡ್ತೆ ಅಂತ ಹೇಳಿ ಮಾತು ಕೊಟ್ಟಿದ್ದೆ. ಹಂಗಾಗಿ ಸೆಲೆಕ್ಟ್ ಆಗಿನಿ, ಈಗ ಹೋಗ್ಬೇಕು ಮಾರ್ರೆ, ಕೆ ಕೆ ಬಿ ಬಸ್ಸಿಗೆ ಹತ್ತು ಹೋಗ್ಬೇಕಾ? ಹಂಗಾಗಿ ಇರುವೆ ಇರುವೆ ಕತ್ತಿದಾವಲ್ಲ ಬೇವರ್ಸ್ತೇವು. ಹಾಂ ದೇವ್ರೆ, ಅನ್ ಅನ್ಕದ ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿನಿ, ನೀನು ಒಳ್ಳೇದು ಮಾಡ್ಕೊಟ್ಟಿಯ. ನಿನ್ನ ಮುಂದೆ ಹೋಗಿ ಗೆದ್ದು ಬರ್ ಬರೋ ತನಕ ನೀನು ನಾನು ಕಾಪಾಡ್ತೀನಿ ದೇವ್ರೆ. ನಾನು ಕೆ ಕೆ ಬಿ ಬಸ್ಸಿಗೆ ಬರೋ ಟೈಮ್ ಆಯ್ತು. ಕುಂಕುಮ ಹಿಡಿಲೇ ಇಲ್ಲ, ದೇವ್ರಿಗೆ ಹುಯ್ದಿಟ್ಟೆ ಈಗ ಒಂದ್ ಸ್ವಲ್ಪ. ಕಾಟ ಕಾಟದ ಇರುವೆ ಮಾರ್ರೆ, ಥೂ. ಬನ್ನಿ, ಅಲ್ಲಿ ಇರುವೆ ಉಂಟು, ಅಲ್ಲಿ ಅಲ್ಲಿ ಮಾತಾಡೋಣ ಬನ್ನಿ. ಆ ಹಂಗೊಂದು ಈ ಎಲಡ್ಕೆ ಹಾಕ್ಲಂದ್ರೆ ಆಗೋದಿಲ್ಲ ಮಾರ್ರೆ. ಸುಳ್ಳು ಹ್ಮ್ ನಂಗೆ ಎಲ್ಲಿ ಬಿಗ್ ಬಾಸ್ ಹೋಗ್ಲಿ ಇಲ್ಲ ಎಲ್ಲಿಗಾರ ಹೋಗ್ಲಿ, ನಂಗೆ ಎಲಡ್ಕೆ ಹಾಕ್ಲಂದ್ರೆ ನಂಗೆ ಆಗಲ್ಲ. ಅವತ್ತು ಸಂಘ ಆಯ್ತು ಮಾರ್ರೆ, ಎಂಟ್ರಿ ಕಳ್ಳ ಇರೋ ಹೋಲೆ ಒಳ್ಳೆ ಎರಡಕ್ಕೆ ತಿನ್ಬೇಕಾಯ್ತು ಮಾರ್ರೆ. ಎಂಟರು ಬಾಯಲ್ಲಿ ಎರಡಕ್ಕೆ ಹಾಕಿ ನೀನೆ ಉಗೇಂಡಿಲ್ಲ ಅಲ್ಲಿ. ಮತ್ತೆ ಎಂತ ನೀರು ಬಾಟ್ಲಿಗೆ ಹೋಗ್ದಿದ್ದು ನಾನು ಅಲ್ಲಿ. ಈಗ ಹೋಗ್ಬೇಕು, ಹನ್ನೆರಡು ಗಂಟೆ ಬಸ್ಸಿಗೆ ಹೋಗ್ಬೇಕಂತ ಇದ್ದೀನಿ ನಾನು, ಬಸ್ ಬರಲ್ಲ.
ಅಲ್ಲ, ನೀವು ಬಿಗ್ ಬಾಸ್ಗೆ ಹೆಂಗ್ ಸೆಲೆಕ್ಟ್ ಆಗಿದ್ದು ನೀವು?
ಆ ಬಿಗ್ ಬಾಸ್ ಅಂತ ಅಲ್ಲ ಕಣ್ರಿ, ಡಿ ಕೆ ಡಿ, ಕಾಮಿಡಿ ಕಿಲಾಡಿ, ನರಸಿಂಹ ಬೀಡಿ, ತುಂಡು ಬೀಡಿ ಎಲ್ಲ ಕಡೆ ನನ್ ಕರ್ದಾರೆ, ನಾನೇ ಹೋಗಲ್ಲ. ನಂಗೆ ನನ್ನ ನಾನು ದೊಡ್ಡ ಕಲಾವಿದಲ್ರಿ, ಎಲ್ಲ ಕಡೆ ಕರ್ಲೇಬೇಕು ನನ್ನ. ಅವಾಗ ಪಿಚಾರಿಗೆಲ್ಲ ಮನೆ ಮನೆಗೆ ಮನೆ ಬತ್ಕೊಂಡು ಗಾಡಿಗಳು ಡೈರೆಕ್ಟರ್ಗಳೆಲ್ಲ ನಮ್ಮ ಮನೆ ಬಂದು ಮನೆ ನಿಲ್ಲೋರು. ನಾನೇ ಬೇಡ ಅಂತ ಹೇಳಿ ಕಳ್ಸಿದೆ. ಖುಷಿ ಅದೇ ನಾ ಬಿಗ್ ಬಾಸ್ ಅಲ್ಲಿ ನಾ ಹೋದ್ರೆ ವಿನ್ ಮಾಡ್ತಾರೆ ಜನ, ನಂಗೆ ಗೊತ್ತು. ವಿನ್ ಆಗಲ್ಲ ನಮ್ಮ ಮನೆ ಜಕ್ರಿ ಬಿಡಲ್ಲ, ವಿನ್ ಮಾಡೇ ಮಾಡ್ತಾರೆ, ನಂಗೆ ಗೊತ್ತು. ನಾನು ಹೊಟ್ಟೆ ಒಂದು ಹುರಿತೀನಿ ಈಗ, ನಮ್ಮನೆ ಚೌಡಿಗೆ ಒಂದು ಹೊಟ್ಟೆ ಹುರಿತೀನಿ. ನನ್ನ ಬಿಗ್ ಬಾಸ್ ವಿನ್ ಮಾಡೇ ಮಾಡ್ತದೆ. ನಾನು ಯಾರಿಗೂ ಹೆದರಲ್ಲ ಕಣ್ರಿ. ನಾವು ನನ್ನ ಈಗಲ್ಲ ಸೀಸನ್ ಶುರುವಾದ್ರಿಂದ ನಾನು ಫಸ್ಟ್ ನಾನು ಕರೆದಿದ್ದೆ ಅವರು. ಮತ್ತು ನಮ್ಮನೇಲೆಲ್ಲ ಒತ್ತಾಯ ಮಾಡ್ದ, ಸಂಘ ಕಟ್ಟಕ್ಕೆ ದುಡ್ಡೆಲ್ಲ ಕಣ್ರಿ, ಹೋಗಿ ಬನ್ನಿ ಬಿಗ್ ಬಾಸಿಗೆ ಅಂತೇಳಿ. ಮತ್ತೆ ಅದಕ್ಕೆ ಒಪ್ಕೊಂಡಿನಿ ನಾನು. ಸಂಘ ಕಟ್ಟಕ್ಕೆ ಒಂದು ರೂಪಾಯಿ ದುಡ್ಡಿರಲ್ಲ. ಈಗ ಐನೂರು ರೂಪಾಯಿ ಇತ್ತು, ಒಂದು ಬೀರ್ ಕುಡ್ದ್ನ, ಬಸ್ಸಿಗೆ ಒಂದು ಇಟ್ಕೊಂಡಿನಿ ಈಗ. ಈಗ ಬಸ್ಸಿಗೆ ಬಸ್ಸಲ್ಲಿ ಕೆ ಕೆ ಬಸ್ ಹೋಗ್ಬೇಕು. ಗೌರ್ಮೆಂಟ್ ಬಸ್ ಆದ್ರೆ ಹೆಂಗ್ ಸಿಗಲ್ಲ ಫ್ರೀಯ, ನಮ್ಗೆ ಒಂದು ನಮ್ಗೆ ಹೋಗ್ಬೇಕಲ್ಲ ಬಿಗ್ ಬಾಸ್ ತನಕ. ಹ್ಞೂ ಹಂಗಾಗಿ ನನಗೆ ಗೊತ್ತಿದೆ. ಹೌದಾ, ಬರ್ತೀನಿ ಬಿಗ್ ಬಾಸಿಗೆ ಹೋಗಿ ವಿನ್ನಾಗಿ ಅದು ಕಪ್ಪು ಕಪ್ಪು ಉಂಟಲ್ಲ, ಕಪ್ಪು ಅಂತ ತೆಂಗಿನಕಾಯಿ ಚಿಪ್ಪ ಅದು ತಗೊಬರ್ತೀನಿ. ಬರೋದಾ, ಬಾಯ್.